ಯಾಕೋಲೆ, ಎಲ್ಲಿ ಹೋಗಿದ್ದೆ ಹರಿಯಾಣಕ? ಈಗ ಬಂದನ? ಊಟ ಆತನ ಯಪ್ಪ ಅಂತ ಬಂದ ನೀವ. ಎಲ್ಲಿ ಹೋಗಿದ್ದಿಲ್ಲ ಇಟ್ಟತನ? ಮುಂಜಾನಿಂದ ಕಂಡ ಈಗ.
ಅಲ್ಲಿ ಕೆಲಸ ಇತ್ತಪ್ಪ, ಅಲ್ಲಿ ಹೋಗಿದ್ನೆ.
ನೀನೆ ಜಲ್ದಿ ಬರಕ್ ಬರಲ್ಲ? ನಮ್ಮ ಮನ್ಯಾಗ ಕೆಲ್ಸ ಇರ್ತಾವು, ಹೊಲ್ದಾಗ ಕೆಲ್ಸ ಇರ್ತಾವು. ಹೊಲಕ್ ಹೋಗಿಲ್ಲ ಬಿಟ್ಟಿಲ್ಲ ಇವ್ರೆ. ಏ ಹೊಲಕ್ ಹೋಗಿ ಏನ ಆಳಿದ್ದೇನು ಕೂಳು ಏನು ನೋಡ್ಬೇಕ ಮಂಗ್ಯನ್ಕೆ.
ಇಲ್ಲಪ್ಪ, ಅಲ್ಲಿ ಗೌಡ್ರ ಹೊಲಕ್ಕೆ ಕರೆದ, ಅಲ್ಲಿ ಹೋಗಿದ್ನಪ್ಪ ನಾನು.
ಆಯ್ತು ಹೋಗ, ಊಟ ಮಾಡೋಗ.
ಅಪ್ಪ, ಅದೆಲ್ಲ ಬೇಡ, ಈಗ ದಸರಾ ಬಂತು, ಮಾಮ ಜಾತ್ರೆ ಐತಿ, ಮತ್ತೆ ಬಟ್ಟಿ ಕೊಡಿಸ್ಬಾ ನಮ್ಗೆ.
ಬಟ್ಟೆನ ಬಾರಿ ಮಣ್ಣ ಈಗ ಬರಕ್ ಕುಂತಾನ ತಡಿ, ಬರ್ತ ಹೋಗ್ಬಿಡಣ. ಬಟ್ಟೆ ಅಂಗಡಿ ಹೋಗಿ ಬಟ್ಟೆ ತಗೊಂಬರೋಣ. 2 ತಿಂಗಳ ಪಗಾರ ಆಗೈತೆ, ಬಟ್ಟೆ ತಗೊಂಬರೋಣ. ಹಾ.
ಹ್ಞೂ ಅಪ್ಪ.
ಆಯ್ತು ಆಯ್ತು ಆಯ್ತು, ಸರಿಯಪ್ಪ. ನಮ್ಮಪ್ಪ ಕಾಯ್ಕೊಂತ ನಾನು.
ಅಪ್ಪ, ಹಣ ಬಂದ, ಹಣ ಬಂದ, ಹಣ ಬಂದ.
ಯಾ ಈರಪ್ಪ ನನ
ಹ್ಞೂನಪ್ಪ.
ಎಲ್ಲಿ ಅದಾನ?
ಇಲ್ಲ, ಬಂದ್ ನೋಡಪ್ಪ.
ಹಾಂ ಅಪ್ಪ, ಆರಾಮ.
ಬಂದನ ಈರಪ್ಪ?
ಹಾಂ, ಆರಾಮಪ್ಪ.
ಆರಾಮದಿನಪ್ಪ, ನೀ ಆರಾಮದಿಯಾ?
ಹಾಂ, ಆರಾಮ್ ನೋಡಪ್ಪ, ಆರಾಮಪ್ಪ.
ಕೆಲ್ಸ ಹೆಂಗೈತೆ?
ಆರಾಮ ಆರಾಮ.
ಇಡ ಒಳಗಿಡ.
ಹ್ಞೂ.
ಕೆಲಸ ಹೆಂಗೈತೆ ಈರಪ್ಪ?
ಏ, ಆರಾಮ ಐತಿ.
ಮತ್ತೆ?
ಹೇಳಪ್ಪ ನೀನೇ ಎಲ್ಲ.
ಮತ್ತೆ ಹುಡ್ರಿಗೆ ಇವತ್ತು ಮಾಮ ಜಾತ್ರೆ ಬಂತಲ್ಲ, ಹುಡ್ರಿಗೆ ಬಟ್ಟೆ ಅಂತ ಮತ್ತೆ ಕೊಡ್ತಾನ ನಡಿ ಮತ್ತೆ.
ಹಾಂ, ಸರಿ ಬಾಪ, ಹೋಗಮ್ಮ.
ಹೋಗೋಣ.
ಹಾಂ.
ಏ ಬಾಲೆ ಬಾಲೆ.
ಬಂದಪ್ಪ.
ನಡೀರಿ.
ಅಪ್ಪ, ಯಾವ ಬಟ್ಟೆ ಅಂಗಡಿಗಪ್ಪ ಹೋಗೋದು ನೀ ಕರ್ಕೊಂಡು?
ಇದು ಶಿವ ಸಂಗಮೇಶ್ವರ ಬಟ್ಟೆ ಅಂಗಡಿ ಐತಲ್ಲ.
ಅಲ್ಲಪ್ಪ, ಶಿವ ಬಸವೇಶ್ವರ ಏನು ನೋಡಪ್ಪ ಅದು.
ಶಿವ ಬಸವೇಶ್ವರ ಹೌದನ?
ಹಾಂ, ಗೂದ್ಗುಂಪ್
ಶಿವ ಬಸವೇಶ್ವರ ಬಟ್ಟೆ ಅಂಗಡಿಗೆ ಹೋಗೋಣ ನಡಿ.
ಅದ ಅಣ್ಣ, ಅದಪ್ಪ ಅದು ಗೂದುಗುಂಪೇರ್ ಮಾಡ್ಯಾರ ಅದ ಬಟ್ಟೆ ಅಂಗಡಿ ಅಲ್ಲ?
ಹಾ ಹಾ ಬೂರ್ಗುಂಪೇರ ಅಂಗಡಿಗೆ.
ಏಯ್, ಅದ್ಭುತ ಬಟ್ಟೆ ಸಿಗ್ತಾವಪ್ಪ ಅಲ್ಲಿ.
ಚಲೋ ಚಲೋ ಬಟ್ಟೆ ಅದಾವಂತೆ, ಚಲೋ ಬಟ್ಟೆ ತಂದನಂತೆ, ಅಲ್ಲೇ ಹೋಗ್ಬಿಡ ನಡ್ರಿ.
ಹ್ಞೂ ಅಪ್ಪ, ಒಂದು ಸೀರೆ ಒಂದು ಆಫರ್ ಅಂತ ಇದೆ ಅಲ್ಲಪ್ಪ ಅಲ್ಲಿ?
ಒಂದಕ್ಕನ ಎರಡು, ಒಂದಕ್ಕೆ ಎರಡು ಕೊಡ್ತಾರಂತ ನೋಡು, ಕೇಳಿ ಸ್ವಲ್ಪ ಇದು ಇದು ಮಾಡಿ ನೋಡ್ರಿ ವಾ.
ಅಪ್ಪ, ದಸರಾಕಂತಂದು ಆಫರ್ ಇಟ್ಟೇ ಇಟ್ಟಿರ್ತಾನಪ್ಪ.
ನಮಗ್ ಗೊತ್ತಾಗಲ್ಲ ಮುಖ್ಯರು.
ಬಾಪ ಜಲ್ದಿ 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 ಬಾಪ, ಗಾಡಿ ಬಂದ್ಗಿಂದ ಯಾವ ಅಡ್ಡ. ಅಪ್ಪ, ಚಪ್ಪಲಿ ಇಲ್ಲೇ ಬಿಡು.
ಯಾರದ್ರಿ? ಇಲ್ಲ ಈರಣ್ಣ.
ಸೌಕರ, ನಮಸ್ಕಾರ ರೀ.
ನಮಸ್ಕಾರ ಈರಣ್ಣ ಅವ್ರಿಗೆ.
ಬರ್ರಿ ಯಜಮಾನ್ರೆ.
ಆರಾಮದ್ರಿ ಅಪ್ಪ?
ಏ ಆರಾಮದಿ ಬರ್ರಿ ಯಜಮಾನ್ರ, ನೀವು ಆರಾಮದ್ರಿ?
ಆರಾಮದಿ ನೋಡ್ರಿ.
ಭಾಳ ದಿವಸ ಆಗಿತ್ತು ಬಂದೇ ಇಲ್ಲ.
ಆ ಹುಡ್ರು ಊರಿಗೆ ಹೋಗಿದ್ವಾ, ಇವ ದುಡ್ಯಾಕ ಹೋಯ್ತ ಇರ ಮಗ.
ಹಾ, ಏನ್ ಇವತ್ತು ಬಂದನ್ನ ಏನೇ ಮಗ? ಏನ್ ಭಾಳ ದಿನ
ನಮಸ್ಕಾರ ಸೌಕರ.
ಈಗ ಬಂದಾನ, ಈಗ ಒಂದ್
ಆರಾಮದಿಯಾ?
ಹಾಂ, ಆರಾಮ್ ನೋಡ್ರಿ ಸೌಕರ.
ತಾಸ ಆತ.
ಹಾ ಹಾ, ಆಯ್ತು ಆಯ್ತು. ಅಲ್ಲಿ ಮಳೆ ಪಳೆ ಆಗೈತನೆ?
ಮಳೆ ಆಗೈತ್ರಿ, ಎಲ್ಲ ಚೆನ್ನಾಗೈತ್ರಿ. ಈಗ ದಸರಾಕ್ ಅಂತಂದು ಬಟ್ಟಿಗೆ ಅಂತಂದು ಅಪ್ಪಾಜಿ ಅವರು ಬಟ್ಟೆ ಕೊಡಿಸ್ತಾರೆ ಈಗ.
ಹಾ ಹಾ. ಏ ಕೊಡಂಬರ್ರಿ, ಕೊಡಮ್. ಯಾರು ನಿಮ್ಮ ತಮ್ಮಗೆ ಬೇಕನೆ?
ಅದಕ್ಕೆ ಸ್ವಲ್ಪ ಚಲೋ ಬ್ರ್ಯಾಂಡೆಡ್ ಕೊಡ್ರಿ ಅಪ್ಪ.
ಯಾರು ನಿಮ್ಮ ತಮ್ಮಗನೆ?
ಸ್ವಲ್ಪ ಚಲೋ ಕೊಡು ಯಪ್ಪ,
ತಮ್ಮಗೂ ಬೇಕು, ನಮ್ಮ ಕುಟುಂಬದವ್ರಿಗೆ ಎಲ್ಲರಿಗೂ ಕೊಟ್ಬಿಡಿ
ಹಾಂ ಹಾಂ ಹಾಂ, ಆಯ್ತು ಆಯ್ತು ಆಯ್ತು
ನೋಡಿ ಹಾಕು ಸ್ವಲ್ಪ ರೇಟ.
ಅಪ್ಪ.
ಆಯ್ತು ಆಯ್ತು.
ಕೂಡಪ್ಪ ನೀನು.
ಕೂತ್ರಿ ಕೂತ್ರಿ.
ಮತ್ತೇನಪ್ಪ, ಆರಾಮದಿರಲ್ಲ? ಅಲ್ಲ
ಏ ಆರಾಮದಿ ನೋಡ್ರಿ, ಆರಾಮದಿ.
ಅಪ್ಪ, ನಂಗೆ ಎರಡು ಜೊತೆ ಬೇಕು ನೋಡು.
ತಗೊಳಲೆ, ಅವಂಗ ಎರಡು ಜೊತೆ ಅಂತ ಕೊಡಿಸ್ಬಿಡಲೆ, ಹೋಗಲಿ.
ಹಾಂ, ಕೊಡಮ್ ಕೊಡಮ್ ಕೊಡಮ್. ಕೊಡ್ಲಾ ಶರ್ಟ್
ಕೊಡ್ರಿ
ನೋಡ್ಲದ?
ಅಪ್ಪ, ಇರ್ಲಾ?
ನಿಮಗೆ ಯಾವಾಗ ಬೇಕು ನೋಡ್ರ, ನಮ್ಮ ಮುದಿಯವ್ರಿಗೆ ಏನು ಗೊತ್ತಾಗತ್ತಾ?
ತಡಿ, ಇಲ್ಲಿ ಬಂಡಲ್ ತೆಗಿತೀನಿ ತಡಿ.
ಇವಾಗ ಶಿವಬಸವೇಶ್ವರ ಅಂಗಡಿ ಅದು.
ನಿನ್ಗೆ ಯಾವ್ದು ಬೇಕು ನೋಡ್ಲಿ
ನೋಡ್ರಲ್ಲ, ತೊಗೊಂಬಿಡ್ರಿ.
ನೀನ ಕೊಡ್ಸ್ಬಿಡೋಣ ಅಂತ ನೋಡಿ.
ಯಾ ಬಾಸ್ಟ್ ತಗಸ್ತೀರಿ ನಿಮ್ಮ ಆಡ್ತಿ.
ಯಾವ್ದು ಬೇಕು ತೋರಿ.
ಅಪ್ಪ. ನಾನು ಹಾಕ್ಯಣವನು ಇವನು.
ಅವನಾಲೇ ತಗೊಂಬಿಡಲೇ, ಭಾಳ ತಗೊಂಬಿಡ.
ಹಾಂ ತಗೋ, ನಿನ್ಗೆ ಯಾವ ಬೇಕು ತಗೋ ಪಟ್ನ. ಇದು ಒಂದು, ಹಾಂ, ಇದ್ರ ಒಂದಾಗ ಒಂದು ತಗೋ, ಇದ್ರಾಗ ಒಂದು ತಗೋ.
ಅಣ್ಣ, ಇದು ತೋಲೆ ಅಣ್ಣ, ಇದು
ಹಾಂ, ನನಗೆ ಇದ್ರಾಗ ಒಂದು, ಇದು ಒಂದು ಕೊಟ್ಬಿಡಿ ಅಣ್ಣ.
ಪ್ಯಾಕ್ ಮಾಡು.
ನಂಗೆ ಇದೊಂದು ಇದೊಂದು ಕೊಡಿ.
ಪ್ಯಾಂಟ್ ಗಿಂಟ್ ಎಲ್ಲ ಕ್ಯಾರಿ ಬ್ಯಾಗ್ ಹಾಕಿ ಕೊಟ್ಬಿಡಿ ಅಪ್ಪಾಜಿಗೆ. ಅಪ್ಪ ನಿನಗೆ
ನನಗೇನ್ ಬ್ಯಾಡ ಬಿಡ, ನಮ್ದು ಇವತ್ತು ಕುಣ್ಯಾಗ ನಾ ಇವತ್ತು ಮನ್ಯಾಗ ನಾ
ಏ ತೋರ್ರಿ ಯಜಮಾನ್ರ.
ಅಪ್ಪ ದಸರಾ ಹಬ್ಬದಾಗ ಎಲ್ಲರೂ ಹೊಸ ಬಟ್ಟೆ ಉಡ್ಬೇಕಾಗತ್ತ, ನೀನು ತಗೋ ಅಪ್ಪ, ಗೊತ್ತಾಗಲ್ಲ ನಿನಗ.
ಕುಣ್ಯಾಗ ಯಾಕೆ ಬೇಕು ನಮಗ? ಬ್ಯಾಡ ಬಿಡ, ತುಂಬಾ ಉಟ್ಕೊಂತೀನಿ, ಭಾಳ ಅದಾವು
ಅಣ್ಣ, ನಮ್ಮ ಅಪ್ಪಗ ಒಂದ್ ಜೊತೆ ಕೊಡ್ರಿ ಅಣ್ಣ. ತಗೋ ಅಪ್ಪ, ನಿನ್ಗೆ ಗೊತ್ತಾಗಲ್ಲ.
ಸರಿ ಸರಿ, ಒಂದು ತೋರ್ರಿ.
ಹಾ
ಮತ್ತೆ ಇರ್ಲೇನ್ರಿ ಯಜಮಾನ್ರ?
ನೋಡಪ್ಪ. ಅಂತದು ಸ್ವಲ್ಪ ಚಲೋದಾಗ ಕೊಟ್ಬಿಡು, ಕೊಡಕ್ಕಲೆ ಆಗ್ಲೆಲ್ಲ ತೊಗೊಳವಲ್ಲ ಪಗಣವಲ್ಲ.
ಪ್ಯೂರ್ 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 ಮಲ್ಲದ ನೋಡ್ರಿ ಇದು.
ಸರಿ, ಕೊಡಿ ಕೊಡಿ.
ಹಾಂ
ನಿನ್ನ ಗ್ಯಾರಂಟಿನ ನಮ್ಗೆ ಗ್ಯಾರಂಟಿ ನೋಡ್ಬ ಇರಣ್ಣ, ನೋಡಿ ಕೊಟ್ಬಿಡು.
ಹ್ಞೂ ಹ್ಞೂ ಹ್ಞೂ, ನೀವು ಚಂದ ಇರ್ಬೇಕ್ರಿ ಯಜಮಾನ್ರ ನಮ್ಗೆ.
ಅದಕ್ಕ ಜೋಡು ಮರ್ತೇಶ್ವರ ಆಶೀರ್ವಾದ ಅವ್ರಿಗೆ ಐತಿ ಅಪ್ಪ.
ಆ ಅಂತದಲ್ಲೇ ಇಲ್ಲಿ ಇಲ್ಲಿ ಚಲೋ ನಡೆದೈತೆ ಅಂತಂದ ಆತನ ಆಶೀರ್ವಾದ ಐತೆ ಐತೆ ದೋಣಪ್ಪಂದ.
ಹಾಂ, ಮತ್ತೆ ಶರ್ಟ್ ಕೊಡನ್ರಿ ಅದಕ್ಕೊಂದು ದೋತ್ರಕ್ಕ.
ಕೊಡು, ಶರ್ಟ್ ಪೀಸ್ ಕೊಡ್ತೇನೆ, ಶರ್ಟ ಕೊಡ್ತೀಯ?
ಹಾಂ, ಶರ್ಟ್ ಪೀಸ್ ಕೊಟ್ಬಿಡ್ತಾವ, ಒಂದು ಚಲೋ ಐತಿಲ್ಲಿ.
ಕೊಟ್ಬಿಡು, ಒಂದು ಚಲೋದು ಕೊಟ್ಬಿಡು. ಬಿಡ, ಅದು ಬೇಡವಪ್ಪ.
ವೈಟ್ ಕೊಡಿ ಅಣ್ಣ.
ಇದ್ರಲ್ಲ ಇದು ಮಸ್ತ್ ಪ್ಯಾಕ್
ಕೊಡು, ಕೊಟ್ಬಿಡು ಕೊಟ್ಬಿಡು, ಯಾವನಾರ ಕೊಡು.
ಹಾ ಕೊಡಿ ಕೊಡಿ ಅಣ್ಣ. ಅಪ್ಪ ಪ್ಯಾಕ್ ಮಾಡಿ ಕೊಡ, ನಮ್ಮ ಎಲ್ಲ ಕ್ಯಾರಿಬ್ಯಾಗ್ ಹಾಕಿ ಕೊಡಿ.
ಇದಾನ.
ಹಾ
ನೋಡ್ರಿ,
ಈ ಕ್ಯಾರ ಏನ್ ಮಾಡ್ತೇವ?
ಸುಮ್ಮನೆ ಇರಪ್ಪ.
ನಮಗ ಅಗ್ದಿ ಪರಿಚಯದ ಮಂದಿ ಅದ.
ಮತ್ತೆ ಕೊಡ್ರಿ ಯಜಮಾನ್ರ.
ಏ ಮತ್ತೇನು ಬೇಡದ.
ಆಯ್ತು ಸರಿ ಬಾಪ.
ಆರಾಮದ್ರಲ್ಲ?
ಆರಾಮದ್ಯಾ ಇರಣ್ಣ?
ಏ ವೀರೇಶ್, ರೊಕ್ಕ ಪಕ್ಕ ಜಗ್ ದುಡ್ಕೊಂಬಂದಾಗ ಆಯ್ತು ಮಗ.
ನೀವು ಆರಾಮದಪ್ಪ? 2 ತಿಂಗಳದ್ದು ತಗೊಂಬಂದ ನೋಡು ನೋಡು, ಸ್ವಲ್ಪ ನೋಡಿ ಹಾಕಿ ಕೊಡು ಯಪ್ಪ.
ಎಷ್ಟಾಯ್ತು ಕೇಳಪ್ಪ, ಬಿಲ್ಲು ಬಿಲ್ ಕೇಳಪ್ಪ.
ಮಾಡ್ತಾನ ಮಾಡ್ತಾನ, ನೋಡ್ತಾನ ಸ್ವಲ್ಪ ನೋಡಾಕ ಇರಣ್ಣ. ಭಾಳ ಭಾಳ ಹಾಕ್ಬೇಡ ಯಪ್ಪ.
ಅಪ್ಪ ಈ ಕಡೆ ಬಾಪ, ಈ ಸೈಡ್ ಕೂಡಪ್ಪ ನೀ.
ಎರಡು ಶರ್ಟ್,
ಸರಿ ಅಣ್ಣ ಕೂಡಪ್ಪ.
ತಮ್ಮನು ಎರಡು, ಅಣ್ಣನು ಎರಡು, ನಾಲ್ಕು ಶರ್ಟ್, ಆಮೇಲೆ ಒಂದು ದೋತ್ರ, ಆಮೇಲೆ ಒಂದು ನಿಂದೊಂದು ಶರ್ಟ್, ಟೋಟಲ್ 1800 ಆತ.
ಹಾ ಹಾ ನೋಡಾಕ ಇರಣ್ಣ, ನಾವೇನ್ ಬ್ಯಾರೆದಾರಲ್ಲ, ಎಲ್ಲ ನಿಮ್ಮರ ಅದೀವಿ.
ಕೊಡ, ಒಂದ್ 50 ರೂಪಾಯಿ ಕಮ್ಮಿ ಕೊಡು.
ನೋಡಲ್ಲ, ಒಂದ್ 1500 ಕೊಟ್ಬಿಡು ಅಲ್ಲೇ.
ಅಪ್ಪ ನನ್ನ ಹತ್ರ ದುಡ್ಡು ಇಲ್ಲ ಈಗ.
ಅಲ್ಲೇ ಇವನ ಮತ್ತೆ 2 ತಿಂಗಳದ ಪಗಾರ ಏನು ಮಾಡಿದಲ್ಲ
ಅಪ್ಪ ದೀಪಾವಳಿ ಕೊಡ್ತೀನಿ ಅಂದ್ರೆ ಬೋನಸ್ಸು ಪೇಮೆಂಟು ಎರಡು ಸೇರೇ ಪೇಮೆಂಟ್ ತೊಗೊಂಬರ್ತೀನಿ ಆಯ್ತಾ?
ಅಲ್ಲೇ? ಮತ್ತೆ ಇಲ್ಲಿ ಏನು ಕೊಡೋದ ಇರಣ್ಣ ರೀ?
ದೀಪಾವಳಿ ಕೊಡ್ತಾರಂತ ಹೇಳಿಲ್ಲಪ್ಪ ನಾನು.
ಮತ್ ನನ್ ನಾನು ತೊಗೊಂಬಂದಿಲ್ಲಲ್ಲೋ ಅದು ದುಡ್ಡ. ನಿನ್ನ ತಂದನಂತ ನಾನ್ ಬಂದೇನೆ.
ನೀ ಏನಾದ್ರೂ ಹೇಳಿಕೆ ದೀಪಾವಳಿ.
ಕೊಡ್ತೀನಿ, ದೀಪಾವಳಿ ಕೊಡ್ತೀನಿ ಅಂತಂದು ಇನ್ಸ್ಪೆಕ್ಟರ್ ಸೋತ್ ಬಂದು ಇಲ್ಲ ಅಂದ್ರೆ ನಾನು ಏನ್ ಮಾಡ್ಲಿ? ಇಲ್ಲಿ ಏನ್ ಕೊಡ್ಲಿ ಹೇಳ?
ಅಪ್ಪ ಅರ್ಧ ಪೇಮೆಂಟ್ ನನಗೆ ಕೊಡ್ತೀನಿ, ಅರ್ಧ ಪೇಮೆಂಟ್ ದೀಪಾವಳಿ ಲಕ್ಷ್ಮೀ ಅಪ್ಪ, ಲಕ್ಷ್ಮೀ ಕೊಡ್ತಾನೆ.
ಅಂದ್ರೆ ಅರ್ಧ ದೀಪಾವಳಿಗೆ ಇನ್ಸ್ಪೆಕ್ಟರ್ ಆಡ್ತೀಯ ಏನ?
ಆಯ್ತಪ್ಪ ಬಾಪ್ಪ,
ಅರ್ಧ ಇನ್ಸ್ಪೆಕ್ಟರ್ ಆಡಿ ಕಳುವು ಬಿಡ್ಬೇಕಂತ ಮಾಡಿ ಏನ?
ಆಯ್ತಪ್ಪ ಅಣ್ಣ, ನಾ ತಂದು ಕೊಡ್ತೀನಿ ಅಣ್ಣ.
ತಂದು ಕೊಡ.
ಹಾಂ
ಸರಿ.
ಬರ್ಲಾ ಹಿರಣ್ಣರ?
ಹಾಂ ಆಯ್ತು ಆಯ್ತು, ಹೋಗ್ಬರ್ರಿ.
ನಮಸ್ಕಾರ ಯಪ್ಪ.
ಆರಾಮಿರಿ ಯಜಮಾನ್ರ.
ಹಾ, ಆರಾಮ ಆರಾಮದಿ ನೋಡ.
ಸ್ವಲ್ಪ ಮೂಡ್ ಸರಿಯಾಗಿ ಊಟ ಮಾಡ್ರಿ.